ಯವ್ವ, ನಿನಗೆ ಯಾಕೆ ಬೇಕಾಗಿತ್ತು ವಿವಾದ ಮಾಡ್ಕೊಳ್ಳೋದು? ಹುಟ್ಟಹಬ್ಬ ಆಚರಣೆ ಮಾಡ್ಕೊಳಕತ್ತಿ, ಭಾಳ ಸುಖವಾಗಿರಲಿ, ದೇವ್ರು ನಿನಗೆ ಸಂಪತ್ತು ಕೊಡಲಿ, ಆಯುಷ್ ಕೊಡಲಿ, ನೂರಲ್ಲ ಐದು ನೂರು ವರ್ಷ ಬಾಳಿ ಬದುಕ ಯವ್ವ, ನಿನಗೆ ಆಶೀರ್ವಾದ ಐತಿ. ಆದ್ರೆ ಕರ್ನಾಟಕ ಸರ್ಕಾರದ ಮುಜರಾಯಿ ಮತ್ತು ವಕ್ಫ್ ಅಂತ ಮಹತ್ವ ಖಾತೆ ತಗೊಂಡ ಹುಟ್ಟಹಬ್ಬ ಆಚರಣೆ ಮಾಡೋ ಟೈಮ್ದಾಗ ಎಷ್ಟು ಮರಾಠಿಗರ ಪ್ರೀತಿ ಗಳಿಸಕ್ಕೆ ಹೊಂಟಿಯವ್ವ? ಮರಾಠಿಗರ ಹೋಟ ಸಲುವಾಗಿ, ಕನ್ನಡ ಮರೆಯುವ ಸಲುವಾಗಿ ಕರ್ನಾಟಕ ರಾಜ್ಯದ ಮಂತ್ರಿನೋ ಏನು ನೀ ಮಹಾರಾಷ್ಟ್ರದ ಮಂತ್ರಿನೋ ಯವ್ವ ಹೇಳು ಶಶಿಕಲಾ ಜೊಲ್ಲೆ ಅಕ್ಕ. ಯಾಕೆ ಈ ವಿಷಯ ಹೇಳಾಕ ಬಂದನಂದ್ರೆ, ಮೊನ್ನೆ ಹುಟ್ಟಹಬ್ಬ ಆಚರಣೆ ಮಾಡ್ಕೊಂಡ್ರಿ. ಹುಟ್ಟಹಬ್ಬ ಆಚರಣೆ ಮಾಡ್ಕೊಳ್ಳೋದು ನಿಮ್ಮ ಕರ್ತವ್ಯ ಐತಿ. ನಿಮ್ಮ ಅಭಿಮಾನಿಗಳು ಸಹಿತ ನಿಮ್ಮ ಹುಟ್ಟಹಬ್ಬನ ನೆನಪಲೆ ಬಂದ ಶುಭ ಕೋರ್ತಾರ, ಆಯುಷ್ಯ ಸಲುವಾಗಿ ಬೇಡ್ಕೋತಾರ, ಒಳ್ಳೆಯ ಕಾರ್ಯಕ್ರಮ ಹಾಕೋ ಯವ್ವ, ಮಂತ್ರಿ ಆಗಿದಿ ಅಂಥೇಳಿ ಹೇಳ್ತಾರ. ಆದ್ರೆ ಎಷ್ಟು ಪ್ರದೇಶದಾಗ ದೊಡ್ಡ ದೊಡ್ಡ ಬ್ಯಾನರ್ಗಳು ಕಟ್ಟೇರಿ, ಎಲ್ಲಿ ನೋಡಿದಲ್ಲಿ ಮರಾಠಿ ಮರಾಠಿ ಮರಾಠಿ, ಒಂದರೆ ಕನ್ನಡದಾಗ ಒಂದು ಬ್ಯಾನರೇ ಕಟ್ಟಿದ್ದು ತೋರಿಸಿದಿರಿ. ನಿಮಗಷ್ಟು ಮರಾಠಿ ಮೇಲೆ ಪ್ರೀತಿ ಇತ್ತಂದ್ರೆ, ಹೋಟ್ ಬ್ಯಾಂಕ್ ಹೋಟಿನ ಮೇಲೆ ಆಸೆ ಇತ್ತಂದ್ರೆ, ಮರಾಠಿಗರ ವಿರೋಧ ಕಟ್ಕೊಳ್ಳೋಬಾರ್ದು ಅನ್ನೋ ಏನಾರ ಭಾವನೆ ಇತ್ತಂದ್ರೆ ಮ್ಯಾಲ ಕನ್ನಡ ಬರೆದ ಕೆಳಗೆ ಮರಾಠಿ ಬರಿಬೇಕಾಗಿತ್ತಲ್ಲ ಯವ್ವ. ಏನು ಮಾಡ್ತಿದ್ರು ಅವ್ರ? ಅದನ್ನು ಓದ್ತಿದ್ರು, ಅದನ್ನು ಓದ್ತಿದ್ರು. ಗಡಿ ಪ್ರದೇಶದಾಗ ಇಲ್ಲ ಸಲ್ಲದ ವಿವಾದ ಮಾಡ್ಕೊಂಡ ಈಗಾಗಲೇ ಬೆಳಗಾವಿ ಶಾಂತ ಐತಿ, ಆದ್ರೆ ಮತ್ತೆ ಕಿಚ್ಚ ಹೆಬ್ಸಾಕ್ ಹೊಂಟೇರಿ. ಅದು ಒಂದು ಸರ್ಕಾರದ ಮಂತ್ರಿಯಾಗಿ ಕನ್ನಡವೇ ಸಾರ್ವಭೌಮ, ಎಲ್ಲೆಲ್ಲಿ ಕನ್ನಡವೋ ಅಲ್ಲೆಲ್ಲಿ ಕನ್ನಡ, ಕನ್ನಡಕ್ಕಾಗಿ ಕೈಯೆತ್ತು ನಿನ್ನ ಕೈಕಲ್ಪವೃಕ್ಷವಾಗುತ್ತದೆ. ಅನೇಕ ಕರ್ನಾಟಕ ರಾಜ್ಯದ ಕನ್ನಡ ಸಂಘಟನೆಗಳದಾವ. ಈ ಕನ್ನಡದ ಬಗ್ಗೆ ವಿರೋಧಿ ಬಗ್ಗೆ ಯಾರ್ಯಾರು ಏನೇನು ಮಾಡಾಕತ್ತಾರ ಅದಕ್ಕೆ ಕಾವಲು ಸಮಿತಿಗತೆ ಕಾಯಾಕತ್ತಾರ. ಗಡಿ ಭಾಗದಾಗೂ ಕನ್ನಡ ಸಂಘ ಅದಾವ, ನಿಪ್ಪಾಣ್ಯಾಗ ಕನ್ನಡ ಸಂಘ ಅದಾವ, ಚಿಕ್ಕೋಡ್ಯಾಗ ಕನ್ನಡ ಸಂಘ ಅದಾವ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ಬೆಂಗಳೂರಾಗಂತೂ ಎಲ್ಲಿ ನೋಡಿದಲ್ಲಿ ಕನ್ನಡ ಬಾವುಟ ಹಾರಾಕತೈತಿ. ಆದ್ರೆ ಇಲ್ಲಿ ಮರಾಠಿ ಪ್ರೀತಿ ಗಳಿಸೋ ಸಲುವಾಗಿ, ಮರಾಠಿಗರ ಹೋಟ್ ಬ್ಯಾಂಕ್ ಮಾಡ್ಕೊಳ್ಳೋ ಸಲುವಾಗಿ, ಮರಾಠಿ ಹೋಟ್ ತಗೊಳ್ಳೋ ಸಲುವಾಗಿ ಅವ್ವ ಹುಟ್ಟಹಬ್ಬ ಆಚರಣೆ ಮಾಡ್ಕೊಂಡು ಅವ್ವ ನೋಡಿದ್ರೆ ಎಲ್ಲ ಮರಾಠಿನ ಬ್ಯಾನರ ಮತ್ತು ಪೋಸ್ಟರ್ ಹಾಕಿದೆಲ್ಲವ್ವ, ಚಂದ ಕಾಣ್ತೈತಿ. ಎಷ್ಟು ಪ್ರೀತಿ ಇರಬೇಕು ಮರಾಠಿಗರ ಮ್ಯಾಗ, ಪ್ರೀತಿ ತೋರು, ಮರಾಠಿಗರನ್ನು ಪ್ರೀತಿಯಿಂದ ಒಲಿಸಿಕೊಳ್ಳು, ನಿಮಗೇನು ಯಾರೂ ಅಭ್ಯಂತರ ಇಲ್ಲ. ಆದರೆ ಕರ್ನಾಟಕ ರಾಜ್ಯದಾಗ ಕನ್ನಡ ಸಾರ್ವಭೌಮ ಇದ್ದಾಗ ಕನ್ನಡದ ಅನುಷ್ಠಾನಗೊಳಿಸುವ ಸಲುವಾಗಿ ಅನೇಕ ಸಂಘ ಸಂಸ್ಥೆಗಳು ಹೋರಾಟ ಮಾಡಿ ತಮ್ಮ ಪ್ರಾಣ ಬಲಿದಾನಗಳನ್ನ ತ್ಯಾಗ ಮಾಡಿದಂಥ ಈ ಕರ್ನಾಟಕ ರಾಜ್ಯಕ್ಕೆ ಹೆಸರುವಾಸಿಯಾದಂಥ ಎಂತೆಂಥ ಸಾಹಿತಿಗಳು ಕನ್ನಡದಲ್ಲಿ ಇವತ್ತು ಡಿಮ್ಡಿಮವನ್ನು ಬಾರಿಸಿದರು. ಆದರೆ ನಿಮ್ಮ ಹುಟ್ಟಹಬ್ಬ ಸಲುವಾಗಿ ಮರಾಠಿ ಪ್ರೇಮ ಗಳಿಸಿದಿರಿ. ಇನ್ನು ಕರ್ನಾಟಕ ರಾಜ್ಯಾದ್ಯಂತ ಕನ್ನಡ ಸಂಘ ಸಂಸ್ಥೆಯವರು ನಿಮ್ಮ ರಾಜೀನಾಮೆಗೆ ಒತ್ತಾಯ ಮಾಡಬಹುದು, ನೀವು ಕ್ಷಮಾಪಣೆ ಕೇಳಬಹುದು, ರಾಜೀನಾಮೆ ಕೊಡಬಹುದು. ಉನ್ನತ ಸ್ಥಾನದಾಗದಿರಿ, ರಾಜಕೀಯ ಫ್ಯೂಚರ್ ಐತಿ, ನಿಮ್ಮ ಯಜಮಾನರು ಸಂಸತ್ ಸದಸ್ಯರದಾರ. ಆದರೂ ಸಹಿತ ನೀವು ಕನ್ನಡದವನ್ನು ಬಿಟ್ಟು ಮರಾಠಿ ಪ್ರೇಮವನ್ನು ಅದು ದೊಡ್ಡ ದೊಡ್ಡ ಬ್ಯಾನರ್ ಮುಖಾಂತರ ಎಲ್ಲ ವಿಡಿಯೋ ತೋರ್ಸಾಕತ್ತನ್ ನೋಡ್ರಿ.
ಶಶಿಕಲಾ ಜೊಲ್ಲೆ ಅವರೇ, ತಕ್ಷಣ ನಿಮ್ಮ ಹುದ್ದೆಗೆ ರಾಜೀನಾಮೆ ಕೊಡ್ತೀರೋ ಏನು ಕನ್ನಡಿಗರ ಏಳು ಕೋಟಿ ಕನ್ನಡಿಗರ ಕ್ಷಮೆ ಕೇಳ್ತೀರೋ ಏನು? ನೀವು ಬ್ಯಾನರ್ ಹಾಕಿದ್ದ ನಂದು ತಪ್ಪಾಗೈತಿ, ಇನ್ನೊಮ್ಮೆ ಹಿಂಗೆ ಮಾಡೋದಿಲ್ಲ ಅಂತೇಳಿ ಸಾರ್ವಜನಿಕವಾಗಿ ಬರ್ತೀರೋ ಏನು ತಿಳಿವಾತ್ ನಿಮ್ಗೆ? ಇನ್ನಾದರೂ ಈ ವಿಡಿಯೋ ನೋಡಿದ ತಕ್ಷಣ ಇನ್ನು ಕನ್ನಡ ಸಂಘಟನೆದವರು ಇನ್ನು ಪ್ರತಿಭಟನೆ ಮುಖಾಂತರ ಇನ್ನು ನಿಮ್ಮ ರಾಜೀನಾಮೆ ಕೇಳೋರ್ನ. ಶಾಂತ ಐತಿ ಈಗ ಬೆಳಗಾವಿ ಜಿಲ್ಲಾ, ಯಾವುದೇ ಅಹಿತಕರ ಘಟನೆ ಇಲ್ಲದ ಕಾನೂನು ಸುವ್ಯವಸ್ಥೆ ಕಾಪಾಡ್ಕೊಂಡ ಶಾಂತ ಅದಾರ. ಯಾವುದೇ ಮರಾಠಿಗರ ಪುಂಡಾಟಿಕೆ ಸಲುವಾಗಿ ಈ ಹಿಂದಕಲೆ ಅನೇಕ ರಾದ್ಧಾಂತಗಳಾದಂಥ ಕನ್ನಡ ಧೀರ ವೀರರು ಅನೇಕರು ಇವತ್ತು ಕರ್ನಾಟಕಕ್ಕೆ ಒಂದು ತ್ಯಾಗ ಬಲಿದಾನ ಮಾಡಿದಂಥ ಕನ್ನಡಿಗರಿರುವಾಗ ಯವ್ವ ನೀ ಮರಾಠಿ ಪ್ರೀತಿಯ ಪೋಸ್ಟರ್ಗಳನ್ನು ಹಚ್ಚಿದಿ, ಎಲ್ಲಿ ನೋಡಿದಲ್ಲಿ ನಿನ್ನ ಹುಟ್ಟಹಬ್ಬದ ಸ್ವಾಗತ ಸಮಾರಂಭದ ಶುಭಾಶಯ ಸಮಾರಂಭದ ಪ್ರತಿಯೊಂದು ಗಲ್ಲಿ ಗಲ್ಲಿಗಳಲ್ಲಿಯೂ ಸಹಿತ ಮರಾಠಿಯೋ ಮರಾಠಿ ಮಾಡಿಬಿಟ್ಟಿದ್ದೀರಿ. ಹಾಗಾದ್ರೆ ಕನ್ನಡ ಮೇಲೆ ಪ್ರೀತಿ ಇಲ್ಲ ಏನ್ರಿ? ಕರ್ನಾಟಕ ರಾಜ್ಯ ಸಚಿವ ಆಗೋದು, ಕನ್ನಡದಾಗ ಪ್ರಮಾಣವಚನ ತಗೊಳ್ಳೋದು, ಕರ್ನಾಟಕದ ವಿಧಾನಸೌಧ ಪ್ರವೇಶ ಮಾಡೋದು, ಕನ್ನಡವೇ ಸಾರ್ವಭೌಮ ಅನ್ನೋದು, ಕನ್ನಡಕ್ಕಾಗಿ ಕೈ ಎತ್ತು ಅನ್ನೋದು, ಭಾಷಣದಾಗ ಕನ್ನಡಕ್ಕಾಗಿ ಮಾ ಮಾತಾಡೋದು. ಆದ್ರೆ ಮಾಡುತ್ತಿರುವ ಕೃತಿ ನೋಡಿದರೆ ಎಲ್ಲ ಮರಾಠಿ. ಹಾಗಾದ್ರೆ ಮರಾಠಿಗರ ಹೋಟ ಗಳಿಸುವ ಸಲುವಾಗಿ ಕನ್ನಡಿಗರನ್ನು ಕೆಡಿಸಿಳಿದ ಕೆರಳಿಸಿದಿರಂದ್ರೆ ನಿಮಗೆ ಕನ್ನಡಿಗರ ಇನ್ನು ಬರುವ ಎರಡು ಸಾವಿರದ ಇಪ್ಪತ್ತ್ಮೂರದಾಗ ಶಶಿಕಲಾ ಜೊಲ್ಲೆ ಅಕ್ಕ ತಕ್ಕ ಪಾಠ ಕಲಿಸ್ತಾರ. ಆವಾಗ ಕ್ಷಮಾಪಣೆ ಕೇಳಬೇಕಾದಂಥ ಪರಿಸ್ಥಿತಿ ಬಂದ್ರೆ ಆವಾಗ ಕಾಲ ಮಿಂಚಿ ಹೋಗಿರ್ತೈತಿ. ಅದರ ಸಲುವಾಗಿ ಈಗ ರಾಜ್ಯಾದ್ಯಂತ ಕನ್ನಡ ಸಂಘಟನೆದವ್ರು ವಿಚಾರ ಮಾಡಾಕತ್ತಾರ, ಯಾವ ರೀತಿಯನ್ನು ಹೋರಾಟ ಮಾಡಬೇಕು, ಯಾವ ರೀತಿ ಇವರು ಕರ್ನಾಟಕ ಸರ್ಕಾರದ ಮಂತ್ರಿಯಾಗಿ ಈ ರೀತಿ ತಾವ ಮಾಡ್ತಾರ, ತಮಗೆ ಅಧಿಕಾರದ ಅಮಲು, ಅಧಿಕಾರದ ತಾಕತ್ತು, ಅಧಿಕಾರದ ದಮ್ಮು. ಮುಖ್ಯಮಂತ್ರಿ ಹೇಳ್ತಾರಲ್ಲ, ದಮ್ಮು ತಾಕತ್ತು ಅಂದ್ರೆ ಯಾರೇನು ಮಾಡಂಗಿಲ್ಲ, ನಾ ಮರಾಠಿ ಹೆಚ್ಚಿನ ನಡೀತೈತಿ ಅಂತೇಳಿ ಕನ್ನಡಿಗರೇನು ಸುಮ್ಕೊಂತಾರ ಅಂತ ಹೇಳಿದ್ರಿ. ಅದೇ ನೋಡ್ರಿ, ಪಕ್ಕದಾಗ ಕುರ್ಜಿ ಮತಕ್ಷೇತ್ರದ ಜನಪ್ರಿಯ ಶಾಸಕ ಅಭಿವೃದ್ಧಿ ಹರಿಕಾರ ಪಿ ರಾಜೀವ್ ಸಹಿತ ಏನು ಇದ್ರ ಬಗ್ಗೆ, ಕನ್ನಡಿಗರ ಬಗ್ಗೆ ಏನು ಹೇಳ್ತಾರ, ಮರಾಠಿ ಪುಂಡ್ರ ಬಗ್ಗೆ ಏನು ಹೇಳ್ತಾರ ಅನ್ನೋದು ಶಶಿಕಲಾ ಜೊಲ್ಲೆ ಒಂದು ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗಿತ್ತು. ಅವರದೇ ಪಕ್ಷದ ಶಾಸಕ ಪಿ ರಾಜೀವ್ ಏನು ಮಾತಾಡ್ಯಾರ ಅದನ್ನು ತೋರ್ಸಾಕತ್ತ ನೋಡ್ರಿ. ಇನ್ನು ಇದು ಏನು ಪ್ರತಿಕ್ರಿಯೆ ಆಕೈತಿ, ಅನೇಕ ಕನ್ನಡ ಸಂಘಟನೆದವರು ನಮಗೆ ಫೋನ್ ಮುಖಾಂತರ ಹೇಳಿದರು, ಇದನ್ನು ಪ್ರತಿಭಟನೆ ಮಾಡುವಂಥ ಹಂತಕ್ಕೆ ತಲುಪೈತಿ ಕಾಕ, ಸುದ್ದಿ ಬಿತ್ತರಣೆ ಆಗಬೇಕು. ಇನ್ನೂವರೆಗೆ ಯಾರೂ ಬಿತ್ತರಣೆ ಮಾಡಿಲ್ಲ, ಆದ್ರೆ ನಾವು ವಿಡಿಯೋ ಮುಖಾಂತರ ದೃಶ್ಯದ ಮುಖಾಂತರ ತೋರ್ಸಾಕತ್ತೀವಿ. ಇದೊಂದು ಶಶಿಕಲಾ ಜೊಲ್ಲೆಗೆ ಪ್ರಮುಖ ಎಚ್ಚರ, ಕನ್ನಡಿಗರ ಎಚ್ಚರ. ತಕ್ಷಣ ಕ್ಷಮೆ ಕೇಳಬೇಕು, ಇನ್ನೊಮ್ಮೆ ಇಂಥ ಕೆಲಸ ಮಾಡೋದಿಲ್ಲ ಅಂತ ಹೇಳಬೇಕು. ಕನ್ನಡವೇ ಸಾರ್ವಭೌಮ, ಕನ್ನಡವೇ ಶಕ್ತಿ, ಕನ್ನಡವೇ ಯುಕ್ತಿ, ಏಳು ಕೋಟಿ ಜನಸಂಖ್ಯೆಯ ಭಕ್ತಿ. ಇದೇ ಇವತ್ತಿನ ವಿಶೇಷ ಸ್ಟೋರಿ. ಎಲ್ಲ ದೃಶ್ಯಗಳನ್ನ ಹಾಕಾಕತ್ತ ನೋಡ್ರಿ. ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರಿಬೇಡ್ರಿ. ನಂಬರ್ ಒನ್ ಚಾನಲ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.
ನಿಪ್ಪಾಣಿ ಶಾಸಕರೇ, ದಯವಿಟ್ಟು ನಿಮಗೆ ಎಚ್ಚರವಿರಲಿ.
ಕರ್ನಾಟಕ ರಾಜ್ಯದ ಗಡಿನಾಡು ಶಾಸಕರಾಗಿದ್ದ ತಾವು ಕನ್ನಡವನ್ನು ಕಡೆಗಣಿಸುತ್ತಿದ್ದೀರಿ. ನಾವು ಮರಾಠಿ ವಿರೋಧಿಗಳಲ್ಲ, ಆದರೆ ಕನ್ನಡಕ್ಕೆ ಪ್ರಾಧಾನ್ಯತೆ ಕೇಳುವ ನಿಪ್ಪಾಣಿ ಕನ್ನಡಿಗ.
ಬೆಳಗಾವಿಯ ಕುರಿತಾಗಿ ಮಹಾರಾಷ್ಟ್ರ ಮತ್ತೆ ಕ್ಯಾತೆ ತೆಗೆಯೋದನ್ನ ಕರ್ನಾಟಕ ಯಾವ ಕಾರಣಕ್ಕೂ ಸಹಿಸೋದಿಲ್ಲ. ಅಖಂಡ ಕರ್ನಾಟಕ, ಎಲ್ಲ ರಾಜಕೀಯ ಪಕ್ಷಗಳು, ಎಲ್ಲ ಸಂಘಟನೆಗಳು, ಈ ಕನ್ನಡ ನಾಡಿನ ಪ್ರತಿಯೊಬ್ಬ ಪ್ರಜೆ ಒಗ್ಗಟ್ಟಾಗಿ ನಾವು ಹೋರಾಟವನ್ನು ಮಾಡ್ತೇವೆ. ಈಗಾಗಲೇ ಮಹಾರಾಷ್ಟ್ರ ಸರ್ಕಾರ ಏನು ಸುಪ್ರೀಂ ಕೋರ್ಟ್ನಲ್ಲಿ ಮೇಂಟೈನಬಿಲಿಟಿ ಅರ್ಜಿಯನ್ನು ಸಲ್ಲಿಸ್ತಾ ಇದೆ, ಅದನ್ನು ಕರ್ನಾಟಕ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ. ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆಯೇ ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಾನೂನು ಹೋರಾಟದಲ್ಲಿ ಯಾವ ರೀತಿಯ ಸಿದ್ಧತೆಯನ್ನು ಮಾಡಿಕೊಂಡಿದೆ ಅನ್ನೋದನ್ನು ಈ ರಾಜ್ಯದ ಜನತೆಗೆ ತಿಳಿಸಿದ್ದಾರೆ. ಸೊ ಕಾನೂನಾತ್ಮಕವಾಗಿ ಸ್ಟೇಟ್ ರಿಆರ್ಗನೈಸೇಷನ್ ಆಕ್ಟ್ ಅದನ್ನ ಈ ಕ್ಷಣದವರೆಗೆ ಭಾರತದಲ್ಲಿ ಎಲ್ಲಿಯೂ ಕೂಡ ಒಂದು ಚಿಕ್ಕ ಮಾಡಿಫಿಕೇಶನ್ ಅನ್ನು ಕೂಡ ಮಾಡಿಲ್ಲ. ಹಾಗಾಗಿ ಸುಮ್ಮನೆ ಮಹಾರಾಷ್ಟ್ರ ಜನರ ಭಾವನೆಯನ್ನ ಉದ್ರೇಕಗೊಳಿಸೋದಕ್ಕಾಗಿ ಏನೋ ಒಂದು ತುಂಟಾಟವನ್ನ ಮಾಡ್ತಾ ಇದೆ. ಆದರೂ ಕೂಡ ಇದನ್ನ ಹಗುರವಾಗಿ ನಮ್ಮ ಸರ್ಕಾರ ಮತ್ತೆ ಕರ್ನಾಟಕ ಜನತೆ ಮತ್ತೆ ಕರ್ನಾಟಕದ ಎಲ್ಲ ರಾಜಕೀಯ ಪಕ್ಷಗಳು ಒಗ್ಗಟ್ಟಾಗಿ ಒಂದಾಗಿ ಇದನ್ನು ಗಂಭೀರವಾಗಿ ಪರಿಗಣಿಸ್ತವೆ. ಅದಕ್ಕೆ ಕಾನೂನಾತ್ಮಕವಾಗಿ, ರಾಜಕೀಯವಾಗಿ ಮತ್ತೆ ಸಾಮಾಜಿಕವಾಗಿ, ಸಾಹಿತ್ಯಿಕವಾಗಿ ನಾವು ಯಾವ ರೀತಿಯ ಉತ್ತರವನ್ನು ಕೊಡಬೇಕು ಅದನ್ನು ಸಮರ್ಥವಾಗಿ ಉತ್ತರವನ್ನು ಕೊಡ್ತವೆ. ಬೆಳಗಾವಿಯ ಕುರಿತಾಗಿ ಮಹಾರಾಷ್ಟ್ರ ಮತ್ತೆ ಕ್ಯಾತೆ ತೆಗೆಯೋದನ್ನ ಕರ್ನಾಟಕ ಯಾವ ಕಾರಣಕ್ಕೂ ಸಹಿಸೋದಿಲ್ಲ. ಅಖಂಡ ಕರ್ನಾಟಕ, ಎಲ್ಲ ರಾಜಕೀಯ ಪಕ್ಷಗಳು, ಎಲ್ಲ ಸಂಘಟನೆಗಳು, ಈ ಕನ್ನಡ ನಾಡಿನ ಪ್ರತಿಯೊಬ್ಬ ಪ್ರಜೆ ಒಗ್ಗಟ್ಟಾಗಿ ನಾವು ಹೋರಾಟವನ್ನು ಮಾಡ್ತೇವೆ. ಈಗಾಗಲೇ ಮಹಾರಾಷ್ಟ್ರ ಸರ್ಕಾರ ಏನು ಸುಪ್ರೀಂ ಕೋರ್ಟ್ನಲ್ಲಿ ಮೇಂಟೈನಬಿಲಿಟಿ ಅರ್ಜಿಯನ್ನು ಸಲ್ಲಿಸ್ತಾ ಇದೆ, ಅದನ್ನು ಕರ್ನಾಟಕ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ. ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆಯೇ ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಾನೂನು ಹೋರಾಟದಲ್ಲಿ ಯಾವ ರೀತಿಯ ಸಿದ್ಧತೆಯನ್ನು ಮಾಡಿಕೊಂಡಿದೆ ಅನ್ನೋದನ್ನು ಈ ರಾಜ್ಯದ ಜನತೆಗೆ ತಿಳಿಸಿದ್ದಾರೆ. ಸೊ ಕಾನೂನಾತ್ಮಕವಾಗಿ ಸ್ಟೇಟ್ ರಿಆರ್ಗನೈಸೇಷನ್ ಆಕ್ಟ್ ಅದನ್ನ ಈ ಕ್ಷಣದವರೆಗೆ ಭಾರತದಲ್ಲಿ ಎಲ್ಲಿಯೂ ಕೂಡ ಒಂದು ಚಿಕ್ಕ ಮಾಡಿಫಿಕೇಶನ್ ಅನ್ನು ಕೂಡ ಮಾಡಿಲ್ಲ. ಹಾಗಾಗಿ ಸುಮ್ಮನೆ ಮಹಾರಾಷ್ಟ್ರ ಜನರ ಭಾವನೆಯನ್ನ ಉದ್ರೇಕಗೊಳಿಸೋದಕ್ಕಾಗಿ ಏನೋ ಒಂದು ತುಂಟಾಟವನ್ನ ಮಾಡ್ತಾ ಇದೆ. ಆದರೂ ಕೂಡ ಇದನ್ನ ಹಗುರವಾಗಿ ನಮ್ಮ ಸರ್ಕಾರ ಮತ್ತೆ ಕರ್ನಾಟಕ ಜನತೆ ಮತ್ತೆ ಕರ್ನಾಟಕದ ಎಲ್ಲ ರಾಜಕೀಯ ಪಕ್ಷಗಳು ಒಗ್ಗಟ್ಟಾಗಿ ಒಂದಾಗಿ ಇದನ್ನು ಗಂಭೀರವಾಗಿ ಪರಿಗಣಿಸ್ತವೆ. ಅದಕ್ಕೆ ಕಾನೂನಾತ್ಮಕವಾಗಿ, ರಾಜಕೀಯವಾಗಿ ಮತ್ತೆ ಸಾಮಾಜಿಕವಾಗಿ, ಸಾಹಿತ್ಯಿಕವಾಗಿ ನಾವು ಯಾವ ರೀತಿಯ ಉತ್ತರವನ್ನು ಕೊಡಬೇಕು ಅದನ್ನು ಸಮರ್ಥವಾಗಿ ಉತ್ತರವನ್ನು ಕೊಡ್ತೇವೆ.